ಆ ಅವರು ಕೇಳಿರ್ತಕ್ಕಂಥ ಒಂದನೇ ಪ್ರಶ್ನೆ ಉತ್ತರ
ಏನ್ರಿ ಅದು?
ಹಾಲು ಮತದೊಳಗೆ ಕುರಿ ಕಾಯ್ತಕ್ಕಂಥ ಕುರುಬನ ಮೈ ಒಳಗ ಬಂದಿರ್ತಕ್ಕಂಥ ದೇವಿ ಯಾರಪ್ಪ ಅಂತಂದ್ರೆ ಎಲ್ಲನ್ನ
ಹೌದ್. ಯಾರಿಪ್ಪ?
ಪಟ್ಟಲದಮ್ಮ.
ಪಟ್ಟಲದಮ್ಮ.
ಇದು ಹಾಲು ಮತ ಸ್ತ್ರೀಯರಂತಕ್ಕಂಥ ಬುಕ್ಕದೊಳಗ
ಶಂಕರ್ ಕುಂಬಾರ್ ಅವರು ಬರೆದಿರ್ತಕ್ಕಂಥದ್ದು.
ಇದು ಶಂಕರ್ ಕುಂಬಾರ ಗುರುಜಿ ಅವರು ನಮ್ಮ ಆ, ಚ- ಕ- ಇದ್ರವರು ಕಪೂರ್ ಅವರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಆ ಪಟ್ಟಲದಮ್ಮ ಕುರಿ ಕಾಯ್ತಕ್ಕಂಥ ಕುರುಬನ ಮೈ ಒಳಗ ಬಂದು ನಾಲ್ಕು ವಸ್ತುಗಳನ್ನ, ಯಾಕಂದ್ರ ಯಾವ್ಯಾವ ವಸ್ತುಗಳನ್ನ ಮುಚ್ಚಿಟ್ಟಿರತ್ತ ಕೇಳ್ಯಾರ.
ಕಬ್ಬೂರು ಬಂದು ಆ ನಾಲ್ಕು ವಸ್ತುಗಳ ಹೆಸರೇನ್ರಿ?
ಆ ಮೈಯಾಗ ಬಂದು ಹೇಳಿರ್ತಕ್ಕಂಥ ನಾಲ್ಕು ವಸ್ತುಗಳು ಯಾವತ್ತು ಕೇಳ್ಯಾರು.
ಹೌದು.
ಒಂದು ತೆಂಗಿನಕಾಯಿ,
ತೆಂಗಿನಕಾಯಿ,
ಎರಡನೇದು ಕುಂಕುಮ, ಮೂರನೇದು ಭಂಡಾರ, ಒಂದು ಹೊಸ ವಸ್ತ್ರ.
ಕುಂಕುಮ, ಹೌದು.
ಇವು ನಾಲ್ಕು ಕಟ್ಟಿ ಆ ಆ ದೇವಿಯ ಒಂದು ಇದ್ರ ಹತ್ತಕ್ಕ ಆ ದೇವಿಯ ಬಲ ಮಗ್ಗಲದ ಆ ಇದ್ರ ಒಳಗೆ ಹೊಗದಿರ್ತಕ್ಕಂಥ ತೆಂಗನ್ನು ಹೊಗದಿರ ಈ ನಾಲ್ಕು ವಸ್ತ್ರ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಇದು ಲೇಖಬದ್ಧವಾಗಿ ಕುಲ್ಲ.
ಹೌದು.